वोट करो, मतदान करो, मतदान करो सब लोग, वोट करो।
ಶ್ರೀ ದುರ್ಗಾಪರಮೇಶ್ವರಿ ದೇವಳ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದ ಚುನಾವಣೆಯನ್ನು ನಾವು ಏರ್ಪಡಿಸಿದ್ದೇವೆ.
मतदान करो, मतदान करो सब लोग, वोट करो, मतदान करो, मतदान करो सब लोग, वोट करो, मतदान करो, मतदान करो सब लोग।
लोकतंत्र की जान है ये, देश धर्म का प्राण है ये।
लोकतंत्र की जान है ये, देश धर्म का प्राण है ये।
वोट करे सब मिलकर तो बन जाए जनमत।
वोट करो, मतदान करो, मतदान करो सब लोग, वोट करो, मतदान करो, मतदान करो सब।
ಮೊಬೈಲ್ ಆ್ಯಪ್ ಮೂಲಕ ಮಕ್ಕಳಲ್ಲಿ ಓಟು ಓಟಿನ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು. ಓಟಿನ ಮಹತ್ವವನ್ನು ಸಂಪೂರ್ಣ ಅರಿತವರು ಎನ್ನುವುದಾಗಿ ನಾನು ಭಾವಿಸ್ತೇನೆ.
चुनावो जाना।
ಅಧ್ಯಕ್ಷಾಧಿಕಾರಿಯಾಗಿ ಮತ್ತು first polling, second polling, third polling ಹೀಗೆ ಮತ್ತು ಗ್ರೂಪ್ ಡಿ ಹೀಗೆ ಎಲ್ಲರೂ ನಮ್ಮ ಶಿಕ್ಷಕ ವೃಂದದವರು ಜೊತೆಯಾಗಿ ಒಂದು ಚುನಾವಣಾ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ.
इक्की इक्की वोटे ने बनाना देश महान हो। वोटां दी आई गई बारी, निभानी जिम्मेदारी हो।
ಮುಂದಿನ ಪೀಳಿಗೆಯವರು ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಬೇಕಾಗಿ ಬರ್ತದೆ. ಅವರಿಗೆ ಇದು ಒಂದು ಅರಿವು ಮೂಡುತ್ತದೆ ಅಂತ ಅಂತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ਇਹ ਤਾਂ ਫਰਜ਼ ਸਾਡਾ, ਤੁਸੀਂ ਫਰਜ਼।
ಪ್ರಪ್ರಥಮ ಬಾರಿಗೆ ವಿದ್ಯುನ್ಮಾನ ಯಂತ್ರ ತಂತ್ರಜ್ಞಾನದ ಮುಖೇನ ಶಾಲಾ ಚುನಾವಣೆಯನ್ನು ನಡೆಸಲಾಯಿತು. ಇದು
वोट करो, मतदान करो, मतदान करो सब लोग, वोट करो, मतदान करो, मतदान करो सब लोग।
ಈ ಬಾರಿ ನಾವು ಇವರು ನಿಜ ಚುನಾವಣೆ ಹಾಗೆಯೇ ಇ ವಿ ಎಂ ಯಂತ್ರವನ್ನು ತಂದು ಮಾಡಿಸಿದ್ದಾರೆ.
मतदान करो सब लोग, वोट करो, मतदान करो, मतदान करो सब लोग, वोट करो, मतदान करो, मतदान करो सब लोग, वोट करो, मतदान करो, मतदान करो।